ಇವತ್ತಿನ ವಿಡಿಯೋದಲ್ಲಿ ನಾವು CSC ಮುಖಾಂತರ ಯಾವ ರೀತಿ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಬೇಕು, ಅಪ್ಲಿಕೇಶನ್ ಹಾಕುವುದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ನಿಮ್ಮ CSC login ಮಾಡಿಕೊಂಡು ಈ ರೀತಿ ಡ್ಯಾಶ್ ಬೋರ್ಡ್ಸ್ ಬರುತ್ತೆ. ಇಲ್ಲಿ ಸರ್ಚ್ ಫಾರ್ ಸರ್ವಿಸಸ್ ಬಾಕ್ಸಲ್ಲಿ ಇಲ್ಲಿ ಬಂದ್ಬಿಟ್ಟು ನಾವು ಪಾಸ್‌ಪೋರ್ಟ್ ಅಂತ ಟೈಪ್ ಮಾಡಬೇಕಾಗತ್ತೆ. ಪಾಸ್‌ಪೋರ್ಟ್ ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ಪಾಸ್‌ಪೋರ್ಟ್ ಸರ್ವಿಸ್ ಇದೆ ನೋಡಿ, ಇದ್ರ ಮೇಲೆ ಸರ್ಚ್ ಕೊಡಿ. ಇಲ್ಲಿ ಬಂದ್ಬಿಟ್ಟು RPO ಆಫೀಸನ್ನು ಸೆಲೆಕ್ಟ್ ಮಾಡ್ಕೊಳಕ್ಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಡಿಸ್ಟಿಕ್ ವೈಸ್, ನಿಮ್ಮ ಸ್ಟೇಟ್ ವೈಸು ನಿಮ್ಮ RPO ಆಫೀಸ್ಗಳಿರುತ್ತೆ, ಏನು ಪಾಸ್‌ಪೋರ್ಟ್ ಆಫೀಸು, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಗೋ ಟು ಪಾಸ್‌ಪೋರ್ಟ್ ಸೇವಾ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಹಲವಾರು ಆಪ್ಷನ್ ಕಾಣ್ತಿದೆ. ಇಲ್ಲಿ ಬಂದ್ಬಿಟ್ಟು apply for fresh passport and re issue passport ಅಂತ ಬರ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತಿದೆ. Click here to fill the application form ಅಂತ ಬರ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನಾನು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ಲಿ ಅಂತ ಚೆನ್ನಾಗಿ. ಇಲ್ಲಿ ಬಂದು ನೋಡಿ ಕ್ಲಿಯರಾಗಿ ಕಾಣಿಸುತ್ತೆ. ನಾನು ಜೂಮ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ನೋಡಿ ಫ್ರೆಶ್ ಪಾಸ್‌ಪೋರ್ಟ್ ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಟೈಪ್ ಆಫ್ ಅಪ್ಲಿಕೇಶನ್ಸ್ ಬರ್ತಿದೆಯಲ್ಲ, ಇಲ್ಲಿ ನಾರ್ಮಲ್ ಅಂಡ್ ಇನ್ನೊಂದು ಆಪ್ಷನ್ ಇದೆ, ನೀವು ನಾರ್ಮಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಬುಕ್ಲೆಟ್ ಟೈಪ್ ಅಂತ ಬರ್ತಿದೆ, ಅಂದರೆ 36 ಪೇಜಸ್ ಇದೆ ಆ್ಯಂಡ್ 60 ಪೇಜಸ್ ಇದೆ. ಎಷ್ಟು ಪೇಜಸ್ ಬೇಕು ನಿಮಗೆ ಪಾಸ್‌ಪೋರ್ಟ್ ಅಂದ್ಬಿಟ್ಟು ಕೇಳ್ತಿದೆ. ನಾನು 66 ಪೇಜಸ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ನಮ್ಮ ಗಿವ್ ಎ ನೇಮ್ ಅಂದರೆ ನಮ್ಮ last name, first name and middle name entry ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ ಸರ್ ನೇಮ್ ಎಂಟ್ರಿ ಮಾಡಬೇಕಾಗತ್ತೆ. ಮತ್ತು ಜೆಂಡರ್ ಕೇಳ್ತಿದೆ ಇಲ್ಲಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ನಿಮ್ಗೆ ಏನಾದರೂ ಮತ್ತೆ ಇನ್ನೊಂದು ಹೆಸರು ಇದೆಯಾ ಅಂತ ಕೇಳ್ತಿದೆ. ನೋ ಅಂತ ಕ್ಲಿಕ್ ಮಾಡಿ, ಇದ್ರೆ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಎರಡನೇ ಆಪ್ಷನ್ನು ಅದೇ, ಏನಾದರೂ ಇನ್ನು ಬೇರೆ ನೇಮ್ ಇದೆಯಾ ನಿಮಗೆ ಅಂತ ಕೇಳ್ತಿದೆ, ಇದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಮತ್ತು ಡೇಟ್ ಆಫ್ ಬರ್ತ್ ಕೇಳ್ತಿದೆ ನೋಡಿ, ಆಧಾರ್ ಕಾರ್ಡಲ್ಲಿ ಹೆಂಗಿದ್ರೆ ಆ ಥರ ಡೇಟ್ ಆಫ್ ಬರ್ತ್ ಫಿಲ್ ಮಾಡಿ. ಆಲ್ರೆಡಿ ಇಲ್ಲಿ ಕ್ಯಾಲೆಂಡರ್ ಇರುತ್ತೆ ನೋಡಿ ಮ್ಯಾನ್ಯಲ್ ಆಗಿ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಇಯರು ಮಂತು ಡೇಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ ಯಾವ ಡೇಟ್ ಬರ್ತಿದ್ರೆ ಅದನ್ನೇ ಹಾಕಿ.
ಮತ್ತು ಇಲ್ಲಿ ಬಂದ್ಬಿಟ್ಟು ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡಿ, ಅಂದರೆ ನೀವು ಅದರ್ ಕಂಟ್ರಿಯಲ್ಲಿ ಏನಾದರೂ birth place of birth of out of India ಅಂತ ಬರ್ತಿದೆ. ಅಂದರೆ ಬೇರೆ ಕಂಟ್ರಿ ಏನಾದರೂ ನೀವು ಹುಟ್ಟಿದ್ದೀರಾ ಅಂತ ಕೇಳ್ತಿದೆ. ಬರ್ತ್ ಪ್ಲೇಸ್ ನಾವು ಒಂದು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ, ಪ್ಲೇಸ್ ಆಫ್ ಬರ್ತ್ ಅಂತ ಕೇಳ್ತಿದೆ. ನೀವು ಎಲ್ಲಿ ಹುಟ್ಟಿದಿರೋ ಅಲ್ಲಿ ಆ ಪ್ಲೇಸನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳ್ತಿದೆ ನೋಡಿ, ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಮ್ಯಾರೇಜ್ ಸ್ಟೇಟಸ್ ಕೇಳ್ತಿದೆ ನೋಡಿ, ಇದನ್ನು ಎಂಟ್ರಿ ಮಾಡಿ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಸಿಟಿಜನ್ ಆಫ್ ಇಂಡಿಯಾ ಬೈ ಅಂತ ಕೇಳ್ತಿದೆ ನೋಡಿ, ಅಂದರೆ registration naturalisation discrete in birth ಅಂತ ಬರ್ತ್ ಆಟೋಮೆಟಿಕ್ ಫಿಲ್ ಆಗಿದೆ, ನೀವೇನು ಎಂಟ್ರಿ ಮಾಡೋಕ್ಕೆ ಹೋಗಬೇಡಿ. ಮತ್ತೆ ಬಂದ್ಬಿಟ್ಟು ನೋಡಿ, ಇಲ್ಲಿ ಡಾಕ್ಯುಮೆಂಟ್ಸ್ ಕೇಳ್ತಿದೆ, PAN card and voter ID. ಇದೇನು ಎಂಟ್ರಿ ಮಾಡೋಷ್ಟಿಲ್ಲ, ಮ್ಯಾಂಡೇಟ್ರಿ. ನೀವು ಮಾಡೋಂಗಿದ್ರೆ ಆಪ್ಷನಲ್ ಇದೆ ಇದು. ಇದ್ರೆ ಡಾಕ್ಯುಮೆಂಟ್ ನಂಬರ್ ಹಾಕಿ ಸಾಕು. ಪಾನ್ ಕಾರ್ಡ್ ಇದ್ರೆ ಪಾನ್ ಕಾರ್ಡ್ ನಂಬರ್, ಇಲ್ಲಾಂದ್ರೆ ವೋಟರ್ ID number ಹಾಕಬೇಕಾಗತ್ತೆ. ಮತ್ತು ಎಂಪ್ಲಾಯ್ಮೆಂಟ್ ಟೈಪ್ ಕೇಳ್ತಿದೆ ನೋಡಿ, ಇಲ್ಲಿ ಅವರ ಡೆಸಿಗ್ನೇಷನ್ ಎಂಪ್ಲಾಯ್ಮೆಂಟ್ ಟೈಪ್ ಕೇಳ್ತಿದೆ, ಅದನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಅಂದರೆ ಅವರು ತಂದೆ ತಾಯಿ ಏನಾದರೂ ಗೌರ್ಮೆಂಟ್ ಎಂಪ್ಲಾಯಿ ಅಂತ ಕೇಳ್ತಿದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಅವರ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿದೆ ಅಂತ ಕೇಳ್ತಿದೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಆಟೋಮೆಟಿಕ್ ಫಿಲ್ ಆಗಿರುತ್ತೆ. ಇದು applicant eligible non year category ಅಂತ ಕೇಳ್ತಿದೆ, ಇದನ್ನು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಆಟೋಮೆಟಿಕ್ ಫಿಲ್ ಆಗಿರುತ್ತೆ, ನೀವೇನು ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ, Aadhaar card number if available ಅಂತ ಕೇಳ್ತಿದೆ. ಅಂದರೆ ಆಧಾರ್ ಕಾರ್ಡ್ ನಂಬರ್ ಇದೆಯಾ ಅಂದರೆ ಇದೆ, ಅದಕ್ಕೆ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ ನೀವು. ಆಧಾರ್ ಕಾರ್ಡ್ ನಂಬರ್ ಏನಿದೆಯೋ 12 ಡಿಜಿಟು ಅಲ್ಲಿ ಹಾಕಿ ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ನೋಡಿ, ಚೆಕ್ ಬಾಕ್ಸ್ ಕೇಳ್ತಿದೆ, ಇಲ್ಲ I agree ಅಂತ ಎಸ್ ಅಂತ ಕೊಡಿ. ಕರೆಕ್ಟಾಗಿದ್ರೆ ಎಸ್ ಅಂತ ನೋಡ್ಕೊಳ್ಳಿ, ಒಂದ್ಸರಿ ನೋಡ್ಕೊಂಡು ಅಪ್ಲಿಕೇಶನ್ ಏನಾದರೂ ರಾಂಗ್ ಮಾಡಿದೆ ಅಂತ ನೋಡಿಕೊಂಡು ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ಇಲ್ಲಿ ಸೇವ್ my details ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಮೇಲೆ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ your application form has been successfully ಅಂತ ಬರ್ತಿದೆ, ಸೇವ್ಡ್ ಸಕ್ಸಸ್ಫುಲ್ ಅಂತ ಬರ್ತಿದೆ. ನೆಕ್ಸ್ಟ್ ಕೆಳಗಡೆ ಬಂದರೆ ಆಲ್ರೆಡಿ ಸೇವ್ ಆಗಿದೆ, ನೆಕ್ಸ್ಟ್ ಕೊಡಿ.
ಎಸ್ ಅಂದ್ಕೊಟ್ಟು ನೆಕ್ಸ್ಟ್ ಕೊಡಿ. ಮತ್ತು ಫ್ಯಾಮಿಲಿ ಡೀಟೇಲ್ಸ್ ಕೇಳ್ತಿದೆ, ಅವ್ರ ಫಾದರ್ ನೇಮು ಸರ್ ನೇಮ್ ಕೇಳ್ತಿದೆ ನೋಡಿ, ಎಂಟ್ರಿ ಮಾಡಿ. ಮತ್ತೆ ಬಂದ್ಬಿಟ್ಟು ಅವ್ರ ಮದರ್ ನೇಮ್ ಕೇಳ್ತಿದೆ ನೋಡಿ. ಮತ್ತೆ ಸರ್ ನೇಮ್ ಹಾಕಬೇಕಾಗುತ್ತೆ. ಮತ್ತೆ ಇಲ್ಲಿ ಈಗ ಗಾಡಿ ಕೇಳ್ತಿದೆ ಅಂದರೆ ಮತ್ತೆ ಯಾರಾದರೂ ಸರ್ ಇದು ಕೊಡ್ತೀರಾ ಅಂತ ಕೇಳ್ತಿದ್ದೆ. ಗಾರ್ಡಿಯನ್ ನೇಮು ಅಂದರೆ ಅವ್ರಿಗೆ ಒಂದು ವೇಳೆ ಇವಾಗ ನಾವೇನಾದರೂ ಬೇರೆಯವ್ರಿಗೆ ಕೊಡೋಂಗಿದ್ರೆ ಕೊಡ್ಬೋದು ಗಾರ್ಡಿಯನ್ಸ್ ಕೊಟ್ಬಿಟ್ಟು, ಇಲ್ಲ ಅಂದರೆ ಸೇವ್ my details ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸಪೋಸ್ ನೇಮ್ ಕೇಳ್ತಿದ್ದೀನಿ ಅಂದರೆ ಮ್ಯಾರಿಡ್ ಆಗಿದ್ರೆ ಅವರು ವೈಫ್ ಆರ್ ಹಸ್ಬೆಂಡ್ ನೇಮನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ಸೇವ್ my details ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಬಂದ್ಬಿಟ್ಟು ನೆಕ್ಸ್ಟ್ ಕೊಡಬೇಕಾಗತ್ತೆ. ಮತ್ತೆ ಪ್ರೆಸೆಂಟ್ ರೆಸಿಡೆಂಟ್ ಅಡ್ರೆಸ್ ಕೇಳುತ್ತೆ ನೋಡಿ, ಇಲ್ಲಿ ಹೌಸ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ವಿಲೇಜ್, ಯಾವ ವಿಲೇಜ್ ಅಂತ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೇಟ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ನಿಯರ್ ನಿಮ್ಮದು ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತೆ ಅಂತ ಆಲ್ರೆಡಿ ನೀವು ಅಡ್ರೆಸ್ ಫಿಲ್ ಮಾಡಿದ್ರೆ ಆಟೋಮೆಟಿಕ್ ಅಲ್ಲಿ ತೋರಿಸುತ್ತೆ ಎಲ್ಲ. ಅದರ್ವೈಸ್ ರಿಲೇಟೆಡ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಪಿನ್ ಕೋಡ್ ಎಂಟ್ರಿ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಅವರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೆಲಿಫೋನ್ ನಂಬರ್, ಅಂದರೆ ಟೆಲಿಫೋನ್ ನಂಬರ್ ಮೊದಲಿತ್ತು, ಇವಾಗಿಲ್ಲ, ಅದನ್ನು ಆಪ್ಷನಲ್ ಕೊಟ್ಟಿದ್ದಾರೆ, ಹಾಕೋಷ್ಟಿಲ್ಲ. ಮತ್ತು ಅವ್ರ ಇಮೇಲ್ ಕಂಪಲ್ಸರಿ ಇರ್ಬೇಕು ನೋಡಿ ಇಮೇಲ್ಗೆ, ಯಾಕಂದರೆ PDF ಎಲ್ಲ ಶೇರ್ ಆಗ್ತಾ ಇರುತ್ತೆ, ಅದಕ್ಕೆ ಇಮೇಲ್ ಕೊಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಅಂದರೆ ಇವಾಗ resident address permanent address same ಇದೆಯಾ ಅಂತ ಕೇಳ್ತಿದೆ. ಇಲ್ಲಿ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಕೊಟ್ಟರೆ ಮತ್ತೆ ಬೇರೆ ಇದು ಆಫೀಸ್ ಅಡ್ರೆಸ್ ಇಲ್ಲಾಂದರೆ ನೀವು ಎಲ್ಲಾದರೂ ಬೇರೆ ಕಡೆ ಹೋಗಿ ಅಲ್ಲೇ ಅಡ್ರೆಸ್ ಏನಾದರೂ ಚೇಂಜ್ ಮಾಡ್ಕೊಂಡಿದ್ರೆ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೇವ್ my details ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ಕೊಡಿ.
ಮತ್ತು ನೋಡಿ, ಇಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ಸ್ ಕೇಳ್ತಿದೆ. ಇಲ್ಲಿ ನೇಮ್ ಹಾಕಿ. ಇಲ್ಲಿ ಅವರ ಮೊಬೈಲ್ ನಂಬರ್ ಕೊಡಿ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂದರೆ ನಮ್ಮ ಮೊಬೈಲ್ ಅಲ್ದಿರೆ ಬೇರೆಯವ್ರದ್ದು ಯಾರಾದರೂ ನಮ್ಮ ಫ್ಯಾಮಿಲಿ ಅವ್ರದ್ದು ಕೊಡಬೇಕಾಗತ್ತೆ. ಯಾಕಂದರೆ ಇನ್ ಕೇಸ್ ಏನಾದರೂ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಇಲ್ಲ ಸಮಥಿಂಗ್ ಏನಾದರೂ ಪ್ರಾಬ್ಲಮ್ ಬಂದರೆ ನೆಟ್ವರ್ಕ್ ಬ್ಯುಸಿ ಇರ್ಬೋದು. ಆವಾಗ ಬೇಕಾದರೆ ಬೇರೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ಮಾತಾಡಿ ನಮ್ಗೆ ಇನ್ಫಾರ್ಮೇಷನ್ ತಿಳಿಸ್ತಾರೆ. ಅದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಅವ್ರದ್ದು ನಂಬರ್ ಹಾಕಿ, ಮೊಬೈಲ್ ನಂಬರನ್ನು. ನೆಕ್ಸ್ಟು ಇಮೇಲು ಆಪ್ಷನಲ್ ಇದೆ, ಟೆಲಿಫೋನ್ ನಂಬರು ಆಪ್ಷನಲ್ ಇದೆ. ನೀವು ಕೊಡೋಂಗಾದ್ರೆ ಇನ್ನೊಂದು ಅವ್ರದ್ದು ಇಮೇಲನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೇವ್ my details ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನೋಡಿ, identify certificate in passport details ಮೇಲೆ ಈ ಥರ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ನೋಡಿ, ಡೊಮೆಸ್ಟಿಕ್ ಅಫಿಷಿಯಲಿ ಪಾಸ್‌ಪೋರ್ಟ್ ಅಂತಿದೆ. ಆಲ್ರೆಡಿ ಇಲ್ಲ, details not available in never hold domestic official passport ಇದ್ಮೇಲೆ ಅಂದರೆ ನಿಮ್ದು ಆಲ್ರೆಡಿ ಪಾಸ್‌ಪೋರ್ಟ್ ಏನಾದರೂ ಮಾಡಿಸ್ಕೊಂಡಿದ್ರ, ಪ್ರೀವಿಯಸ್ ಡೀಟೇಲ್ಸು ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಿದ್ದೆ. ಪ್ರೆಸ್ ಪಾರ್ಟಸ್ಗೆ ಅಪ್ಲೋಡ್ ಮಾಡ್ತಿದ್ದೀವಿ, ಅದಕ್ಕೆ ಡೀಟೇಲ್ಸ್ ನಾಟ್ಕೊಂಡು ಯಾವುದೇ ಡೀಟೇಲ್ಸ್ ನಮ್ಮ ಹತ್ರ ಇಲ್ಲ ಅಂತ. ಇಲ್ಲಿ ಬಂದ್ಬಿಟ್ಟು ಇಶ್ಯೂ ಆಗಿದೆ ಅಂದ್ರೆ ಪಾಸ್‌ಪೋರ್ಟ್ ಏನಾದರೂ ಅಪ್ಲೈ ಮಾಡಿದಾಗ ನಿಮ್ಗೆ ಏನಾದರೂ ಇಶ್ಯೂ ಆಗಿತ್ತಾ ಅಂತ ಕೇಳಿದೆ ಮೊದಲು, ನೋ ಅಂತ ಕೊಡಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ಆಗ್ತಿರೋದಲ್ವಾ, ಅದಕ್ಕೆ ನೀವು ಮತ್ತೆ ಸೇವ್ my details ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಕೊಡಿ. ಇಲ್ಲಿ ಸಮ್ ಕ್ವಶನ್ಸ್ ಕೇಳ್ತಾರೆ, ನೀವು ಆನ್ಸರ್ ಮಾಡಬೇಕಾಗತ್ತೆ. ಮಾಮೂಲಿ ಸಿಂಪ್ಲಿ ನಿಮ್ಮದು ಮಾಮೂಲಿ ಸಿಂಪ್ಲಿ ಕ್ವಶನ್ಸ್ ಇರುತ್ತೆ, ಅದನ್ನು ನೀವು ಸ್ವಲ್ಪ ಫಿಲ್ ಮಾಡಿ. ಪಾಸ್‌ಪೋರ್ಟ್ ಬಗ್ಗೆನೇ ಇರುತ್ತೆ, ಆಟೋಮೆಟಿಕ್ ಎಲ್ಲ ಮಾಮೂಲಿ ಒಂದು ಸಮ್ ಕ್ವಶನ್ಸ್ ಇರುತ್ತೆ, ನೀವು ಅದನ್ನು ಆನ್ಸರ್ ಮಾಡಬೇಕಾಗತ್ತೆ ಅಷ್ಟೇ. ಎಸ್ ಆರ್ ನೋ ಅಂತ ಮಾತ್ರ ಕೊಟ್ಟರೆ ಸಾಕು. ಮತ್ತು ಸೇವ್ my details ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಬಂದ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ನೋಡಿ, ಅಪ್ಲಿಕೇಶನ್ ಫಾರ್ಮೇಟ್ ಈ ರೀತಿ ನಾವು ಫಿಲ್ ಮಾಡಿರೋದೆಲ್ಲ ನೋಡಿ ಕರೆಕ್ಟಾಗಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಇರುತ್ತೆ. ನಾವೇನಾದರೂ ಇವಾಗ ನೀವೇನಾದರೂ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ಬೋದು, ಡೇಟ್ ಆಫ್ ಬರ್ತ್ ಏನಾದರೂ ರಾಂಗ್ ಎಂಟ್ರಿ ಮಾಡ್ಬೋದು, ಮತ್ತು ಅಡ್ರೆಸ್ ಏನಾದರೂ ಮಿಸ್ಟೇಕ್ ಮಾಡಿರ್ಬೋದು. ಬೇಕಾದರೆ ಇಲ್ಲಿ ಫ್ರೀ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸ್ಟೆಪ್ ಬೈ ಸ್ಟೆಪ್ಪು ಪೇಜ್ ಬರುತ್ತೆ. ಅಲ್ಲಿ ಎಲ್ಲಿ ರಾಂಗ್ ಮಾಡಿದ್ದೀವಿ, ಯಾವ ಪೇಜಲ್ಲಿ ರಾಂಗ್ ಮಾಡಿದ್ದೀವಿ ಅಂತ ಅಲ್ಲಿ ಎಂಟ್ರಿ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಕೊಟ್ಟರೆ ಮತ್ತೆ ಸೇವ್ ತಗೊಳುತ್ತೆ. ಕರೆಕ್ಟಾಗಿದ್ದರೆ ನೀವು ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದ್ದರೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಕೇಳ್ತಿದೆ ಪ್ರೂಫ್ ಆಫ್ ಬರ್ತ್ ಸೆಲೆಕ್ಷನ್. ಅಂದರೆ ಇಲ್ಲಿ ನೀವು ಡೇಟ್ ಆಫ್ ಬರ್ತ್ ಪ್ರೂಫ್ಗೆ ಯಾವುದು ಡಾಕ್ಯುಮೆಂಟ್ ಕೊಡ್ತೀರಾ ಅಂತ ಕೇಳ್ತಿದೆ. ಇಲ್ಲಿ ನಾನು ಬಂದ್ಬಿಟ್ಟು ಪಾನ್ ಕಾರ್ಡ್ ಕೊಡ್ತೀನಿ. ಮತ್ತು ಅಡ್ರೆಸ್ ಪ್ರೂಫ್ಗೆ ಯಾವ ಡಾಕ್ಯುಮೆಂಟ್ ಪ್ರೊವೈಡೆಡ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ನಾನು ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊತೀನಿ. ಇದಾದಮೇಲೆ ಪ್ಲೇಸ್ ಕೇಳ್ತಿದೆ ನೋಡಿ, ಅಡ್ರೆಸ್ ನಿಮ್ಮದು ಯಾವ ಪ್ಲೇಸ್ ಅಂತ ಕೇಳ್ತಿದೆ, ಅದನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಆದಮೇಲೆ ಇವಾಗ ನಾವು ಅಪ್ಲೈ ಮಾಡ್ತಿರೋ ಡೇಟ್ ಆಟೋಮೆಟಿಕ್ ಫಿಲ್ ಆಗಿರುತ್ತೆ, ಅದನ್ನು ನೀವು ತಲೆ ಕೆಡಿಸ್ಕೋಬೇಡಿ. ಮತ್ತು ಇಲ್ಲಿ ಬಂದುಬಿಟ್ಟು I agree ಇನ್ಕನ್ಫರ್ಮ್ ಕರೆಕ್ಟ್ ಆಗಿದ್ರೆ I agree ಅಂತ ಕ್ಲಿಕ್ ಮಾಡಿಕೊಂಡು ಸೇವ್ my details ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬಂದುಬಿಟ್ಟು ನೀವೇನಾದರೂ ಮತ್ತೆ ಅಪ್ಲಿಕೇಶನ್ ಏನಾದರೂ ಎಲ್ಲಾದರೂ ಅಡ್ರೆಸ್ ಇರ್ಬೋದು, ಡೇಟ್ ಆಫ್ ಬರ್ತ್ ಇರ್ಬೋದು, ಇಲ್ಲ ಫ್ಯಾಮಿಲಿ ಡೀಟೇಲ್ಸ್ ಇರ್ಬೋದು, ಇಲ್ಲ ಏನಾದರೂ ಮೊಬೈಲ್ ನಂಬರ್ಸ್ ಇರ್ಬೋದು, ಈ ಥರ ಏನಾದರೂ ರಾಂಗ್ ಇದ್ದರೆ ಇವಾಗ ನೆಕ್ಸ್ಟು ಆಪ್ಷನ್ ಬಂದುಬಿಟ್ಟು ಪೇ ಆ್ಯಂಡ್ ಸಬ್ಮಿಟ್ ಇರುತ್ತೆ. ಅದ್ರ ಒಳಗಡೆ ನಿಮ್ಗೆ ಏನಾದರೂ ಅಪ್ಲಿಕೇಶನ್ಸ್ ಏನಾದರೂ ನೀವು ಎಡಿಟ್ ಮಾಡ್ಕೋಬೇಕು, ಎಲ್ಲಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನು ಕರಪ್ಷನ್ ಮಾಡ್ಕೋಬೇಕು ಅಂದರೆ ಇವಾಗ ನೀವು ಫ್ರೀ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವೆಲ್ಲಿ ರಾಂಗ್ ಮಾಡಿದರೆ ಅದನ್ನು ಮತ್ತೆ ಕರೆಕ್ಟ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಕೊಟ್ಟರೆ ಇದೇ ಆಪ್ಷನ್ಗೆ ಮತ್ತೆ ಬರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಚೆಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಪೇ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಹಿಂಗೆ CSC ಡ್ಯಾಶ್ಬೋರ್ಡ್ಗೆ ಹೋಗುತ್ತೆ. ಇಲ್ಲಿ ನೀವು ಬಂದುಬಿಟ್ಟು CSC ವ್ಯಾಲೆಟಲ್ಲಿ ಅಮೌಂಟ್ ಆ್ಯಡ್ ಮಾಡಿಕೊಂಡು ಇಲ್ಲಿ ನಿಮ್ಮ CSC password ಹಾಕಬೇಕಾಗತ್ತೆ. ಮತ್ತು ವ್ಯಾಲಿಡ್ ಪಿನ್ ಹಾಕಬೇಕಾಗತ್ತೆ. ನೋಡಿ, ಇವಾಗ ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ಇಲ್ಲಿ ಬಂದುಬಿಟ್ಟು ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಮತ್ತು ಇಲ್ಲಿ ನೋಡಿ, ಪೇ ಆ್ಯಂಡ್ ಶೆಡ್ಯೂಲ್ ಅಪಾಯಿಂಟ್ಮೆಂಟ್ ಅಂದರೆ ಇವಾಗ ಈ ಥರ ಬರುತ್ತೆ. ಅಂದರೆ ಇವಾಗ ನಾವು CSCಯಲ್ಲಿ ಇದುವರೆಗೂ ನಾವು ನಮ್ಗೆ ಬಂದುಬಿಟ್ಟು 100 ರುಪೀಸ್ ಕಟ್ ಆಗುತ್ತೆ. 100 ರುಪೀಸ್ ನಾವು CSC ಅವ್ರಿಗೆ ಪೇ ಮಾಡಬೇಕಾಗತ್ತೆ. ಇಲ್ಲಿ ಬಂದುಬಿಟ್ಟು ಈ ಕೆಲವರೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡಾಕ್ತಾರೆ, ಅಮೌಂಟ್ ಕಟ್ಟಾಗಿದೆ 100 ರುಪೀಸ್ ಸಾಕು ಅಂದ್ಬಿಟ್ಟು ಇಲ್ಲಿಗೆ ಪಾಸ್ಪೋರ್ಟ್ ಆಗಿದೆ, ಪ್ರೋಸೆಸ್ ಮುಗಿದಿದೆ ಅಂದ್ಬಿಟ್ಟು ಕೆಲವರೆಲ್ಲ ಅನ್ಕೊಂತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ನಿಮಗೆ ಡೀಟೇಲ್ಸ್ ಎಲ್ಲ ಕೊಟ್ಟು ವೇಸ್ಟ್ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನೂ ಪ್ರೋಸೆಸ್ ಇದೆ. ಅಂದರೆ ನಾವೇನು ಮಾಡ್ಬೇಕಂದ್ರೆ ನೆಕ್ಸ್ಟ್ ಬಂದುಬಿಟ್ಟು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗತ್ತೆ. ಆನ್ಲೈನ್ ಪೇಮೆಂಟ್ ಬಂದು ಮಾಡೋ 1500 ರೂಪಾಯಿ ನಾವು ಆನ್ಲೈನ್ ಪೇಮೆಂಟ್ ಮಾಡಿ ಬುಕ್ ಅಪಾಯಿಂಟ್ಮೆಂಟ್ ತೊಗೋಬೇಕು. ಅಂದರೆ ಪಾಸ್ಪೋರ್ಟ್ ನಿಯರೆಸ್ಟ್ ಆಫೀಸ್ ಇರುತ್ತಲ್ವಾ, ನೋಡಿ ಇಲ್ಲಿರುತ್ತೆ. ಈ ಥರ ಬಂದುಬಿಟ್ಟು ಇವರ ಅಪ್ಲಿಕೇಶನ್ ನಂಬರು ಎಲ್ಲ ಜನರೇಟ್ ಆಗಿದೆ. ನೆಕ್ಸ್ಟ್ ಕೊಡಿ.